ನಮಸ್ಕಾರ ವೀಕ್ಷಕರೇ, ನಾವು ಇದುವರೆಗೂ ನಿನ್ನೆ ಪ್ರಥಮಂ ಶೈಲಪುತ್ರಿ ಚ ಅನ್ನೋ ಇದನ್ನು ಹೇಳಿದ್ವಿ. ಎರಡನೇದಾಗಿ ಎರಡನೇ ದಿವಸ ಬ್ರಹ್ಮಚಾರಿಣಿಯಾಗಿ ಅವತಾರ ಮಾಡ್ತಾರೆ ಅಂತ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು, ದಸರಾ ದಿವಸ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಎರಡನೇ ದಿನ ಬ್ರಹ್ಮಚಾರಿಣಿಯ ಪರಿಚಯ ಮಾಡಿಕೊಳ್ಳೋಣ ಅಂತ. ದೇವಿ ಬ್ರಹ್ಮಚಾರಿಣಿ ಶೈಲಪುತ್ರಿಯ ನಂತರ ಪೂಜಿಸಲ್ಪಡುವ ಎರಡನೇ ಅವತಾರ ಅಂತ. ಇವಳು ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲ ಹಿಡಿದತಕ್ಕಂಥವಳು. ಬ್ರಹ್ಮ ಅಂದರೆ ಜ್ಞಾನ, ಚಾರಣಿ ಅಂದರೆ ಆಚಾರ, ವ್ರತಪಾಲನೆ ಅಂತ. ತಪಸ್ಸಿನ ಶಕ್ತಿ ಮತ್ತು ಧೈರ್ಯದಿಂದ ಪ್ರಸಿದ್ಧಳಾದ ಈ ದೇವಿ ಪಾರ್ವತಿಯ ತಪೋಮೂರ್ತಿ ರೂಪ ಇದು. ಪುರಾಣ ಕಥೆಯ ಪ್ರಕಾರ ಹಿಮವಂತನ ಮನೆಯಲ್ಲಿ ಜನಿಸಿದ ಪಾರ್ವತಿಗೆ ಶಿವನ ಪತ್ನಿ ಆಗ್ಬೇಕನ್ನಿಸಿತ್ತು. ಇದಕ್ಕಾಗಿ ಸಾವಿರಾರು ವರ್ಷಗಳು ತಪಸ್ಸು ಮಾಡಿದಳು. ಅವಳ ತಪಸ್ಸಿನ ತೀವ್ರತೆಯಿಂದಲೇ ಬ್ರಹ್ಮಚಾರಿಣಿ ರೂಪ ಆಯಿತು ಅಂತ. ಅವಳು ತಪಸ್ಸು ನೋಡಿ ದೇವತೆಗಳು, ಋಷಿಗಳು ಎಲ್ಲರೂ ಆಶ್ಚರ್ಯ ಪಟ್ಟರು. ತಾಂತ್ರಿಕ ವ್ಯಾಖ್ಯಾನ ಏನು ಹೇಳುತ್ತೆ ಅಂದರೆ, ತಾಂತ್ರಿಕರು ಹೇಳುವಂತೆ ಬ್ರಹ್ಮಚಾರಿಣಿ ಕಠಿಣ ತಪಸ್ಸಿನ ಶಕ್ತಿ ಅಂತಲೇ ಹೇಳ್ಬೋದು. ಈಕೆ ಪೂಜಿತಳಾದರೆ ಸಾಧಕನ ಮನಸ್ಸಿನಲ್ಲಿ ಏಕಾಗ್ರತೆ, ಜ್ಞಾನ, ನಿರ್ಭಯತೆ ಮೂಡುತ್ತದೆ. ದುಷ್ಟರಿಗೆ ಈಕೆ ಒಂಥರ ಅಗ್ನಿಯಂತೆ, ಇದು ಅಗ್ನಿಯ ಶಕ್ತಿಯಾಗಿ ದುಸ್ವಪ್ನಳಾಗ್ತಾಳೆ. ಇಲ್ಲಿ ದುಷ್ಟರಿಗೆ ದುಸ್ವಪ್ನ ಹೇಗೆ ಆಗ್ತಾಳೆ ಅಂದರೆ, ಅಜ್ಞಾನಿಗಳ ನಾಶ ಮಾಡ್ತಾಳೆ ಇವಳು. ಯಾರು ಇವಳನ್ನು ದ್ವೇಷ ಮಾಡ್ತಾರೆ ಅಥವಾ ಜ್ಞಾನಿಗಳನ್ನು ದ್ವೇಷ ಮಾಡ್ತಾರೆ, ಒಳ್ಳೆ ಜನನನ್ನು ದ್ವೇಷ ಮಾಡ್ತಾರೆ, ಅವರನ್ನು ನಾಶ ಮಾಡ್ತಾಳೆ. ದುರಾಸೆನ ನಾಶ ಮಾಡ್ತಾಳೆ. ದುಷ್ಟ ಚಿಂತನೆಗಳಿಗೆ ಬೆಂಕಿ ಅಂತಾಗ್ತಾಳೆ ಇವಳು. ಕ್ರೂರ ಮನಸ್ಸಿಗೆ ಒಂಥರ ಆಘಾತ ಕೊಡ್ತಾಳೆ. ದುರಾಚಾರದ ಕುಸಿತ ಉಂಟಾಗುತ್ತೆ ಇವಳ ಪೂಜೆ ಮಾಡೋದ್ರಿಂದ.
ಬ್ರಹ್ಮಚಾರಿಣಿಯ ಪೂಜೆಯಿಂದ ಶತ್ರುಗಳ ದಮನ ಆಗುತ್ತೆ. ಶತ್ರುಗಳು ಎದುರುಗಡೆ ನಿಂತ್ಕೊಳ್ಳಲ್ಲ, ನಿಂತ್ಕೊಳ್ಳೋದಕ್ಕೆ ಹೆದರ್ಕೊಳ್ತಾರೆ. ಈ ಕಪಟ ನಿಮ್ಮ ಮುಂದೆ ಸುಳ್ಳು ಹೇಳ್ತಕ್ಕಂಥವ್ರು ಅಂಥವ್ರು ಒಂದ್ಸಲ ಯೋಚನೆ ಮಾಡಬೇಕಾಗುತ್ತೆ. ಅವರು ಯೋಚನೆ ಇದು ಇವ್ರ ಮುಂದೆ ಹೇಗಪ್ಪ ಸುಳ್ಳು ಹೇಳೋದು ಅಂತ. ಇವಳ ಪೂಜೆಯಿಂದ ಅಹಂಕಾರದ ಕ್ಷಯ ಆಗುತ್ತೆ, ದುರ್ಬುದ್ಧಿಯ ಕತ್ತಲೆ ನಾಶ ಉಂಟಾಗುತ್ತೆ. ಆದ್ದರಿಂದ ಆಧ್ಯಾತ್ಮಿಕ ಶಕ್ತಿಯ ಬೆಳಕು ತುಂಬ ಬೆಳಗುತ್ತೆ ಅವರಲ್ಲಿ. ಯಾವಾಗ ಅದು ಕೆಟ್ಟವರ ಇದು ನಾಶ ಆಗುತ್ತೋ ಆಧ್ಯಾತ್ಮಿಕ ಶಕ್ತಿ ಜಾಸ್ತಿ ಆಗುತ್ತೆ. ಧರ್ಮದ ಮೇಲೆ ದಾಳಿ ಮಾಡಿದವರಿಗೆ ಖಂಡಿತ ಶಾಪ ಕೊಡ್ತಾಳೆ ಇವಳು. ಅಧರ್ಮದ ಕುಸಿತ ಉಂಟಾಗುತ್ತೆ. ನಿಷ್ಠೂರ ಮಾತುಗಳನ್ನು ಯಾರು ಆಡಕ್ಕೆ ಬರ್ತಾರೋ ಅವ್ರನ್ನ ಹಿಮ್ಮೆಟ್ಟಿಸ್ತಾಳೆ ಇವಳು. ಅಸತ್ಯದ ಕುಸಿತ ಉಂಟಾಗುತ್ತೆ ಇವಳ ಪೂಜೆ ಮಾಡೋದ್ರಿಂದ. ಸ್ವಾರ್ಥಿ ಚಟುವಟಿಕೆಗಳು ಯಾರು ಇತ್ತು ಅಂತಂದರೆ ಅಂಥವ್ರಿಗೆ ಆ ಸ್ವಾರ್ಥತೆಯಿಂದ ಮುಕ್ತಿ ಕೊಡೋ ರೀತಿಯಲ್ಲಿ ಅವನ್ನ ಮಾಡ್ತಾಳೆ. ಪಾಪಿ ವ್ಯಕ್ತಿಗಳಿಗೆ ದಂಡನೆ ಅಂತೂ ಖಂಡಿತ ಸತ್ಯ ರೀ. ದುರಾಸೆ ಶಮನ ಆಗುತ್ತೆ. ಕ್ರೂರ ಯೋಜನೆಗಳು ಇವರೇನಾದ್ರು ನಿಮ್ಮ ವಿರುದ್ಧವಾಗಿ ಮಾಡ್ತಾ ಇತ್ತು ಅಂದರೆ ಅದು ಖಂಡಿತ ನಾಶ ಆಗುತ್ತೆ. ನಿಮ್ಮನ್ನು ಬೈಯಕ್ಕೆ ಬಂದವರಿಗೆ ಅಸ್ಥಿರತೆ ಉಂಟಾಗುತ್ತೆ. ನಿಮಗೇನಾದ್ರು ನಿಮ್ಮ ವಿರುದ್ಧವಾಗಿ ಏನಾದರೂ ಕೆಟ್ಟ ಅಭಿಚಾರಕ ಕೃತ್ಯಗಳು ಮಾಡಕ್ಕೆ ಬಂತು ಅಂತಂದರೆ ಅವರೇ ಉಳಿಯಲ್ಲ. ಅಧರ್ಮಿಗಳ ಜೀವನದಲ್ಲಿ ದುಸ್ವಪ್ನದ ಅನುಭವ ಕೂಡ ಉಂಟಾಗುತ್ತೆ. ಹಾಗೆ ಶಿಷ್ಟರಿಗೇನು ಅಂದರೆ ಇವಳು ರಕ್ಷಕೆಯಾಗಿರ್ತಾಳೆ. ಒಳ್ಳೆಯ ಶಿಷ್ಟರಿಗೆ ಇವಳ ಪೂಜೆ ಮಾಡೋದ್ರಿಂದ, ಬ್ರಹ್ಮಚಾರಿಣಿ ಪೂಜೆ ಮಾಡೋದ್ರಿಂದ ಮುಖ್ಯವಾಗಿ ವಿದ್ಯಾ ಪ್ರಾಪ್ತಿಯಾಗ್ತದೆ. ಯಾರಿಗೆ ವಿದ್ಯಾ ಇರಲ್ವೋ, ವಿದ್ಯೆಯಲ್ಲಿ ತುಂಬ ಕಡಿಮೆ ಇರ್ತಾರೋ, ಅಜ್ಞಾನದಿಂದ ತೊಳಲಾಡ್ತಾ ಇರ್ತಾರೋ ಅಂಥವ್ರಿಗೆ ವಿದ್ಯಾ ಪ್ರಾಪ್ತಿಯಾಗುತ್ತೆ. ಅವರಲ್ಲಿ ಆತ್ಮಸ್ಥೈರ್ಯ ಉಂಟಾಗುತ್ತೆ ಮತ್ತು ಜ್ಞಾನೋದಯ ಉಂಟಾಗುತ್ತೆ. ಹೀಗೆ ಓದಿದ್ರೆ ಹೀಗೆ ಇಷ್ಟು ಚೆನ್ನಾಗಾಗುತ್ತೆ, ಆದ್ದರಿಂದ ಇಷ್ಟು ನನಗೆ ನಂಬರ್ ಬರುತ್ತೆ ಅನ್ನೋ ಒಂದು ಜ್ಞಾನೋದಯ ಉಂಟಾಗುತ್ತೆ. ದೀರ್ಘ ಆಯುಸ್ಸು ಅವರಿಗೆ ಉಂಟಾಗುತ್ತೆ ಬ್ರಹ್ಮಚಾರಿಣಿ ಪೂಜೆ ಮಾಡೋದ್ರಿಂದ. ಬರೆಯೋದಕ್ಕೆ ಧೈರ್ಯ ಉಂಟಾಗುತ್ತೆ ಮತ್ತು ಅಂತರಂಗ ಶುದ್ಧಿ ಉಂಟಾಗುತ್ತೆ. ಆತ್ಮಶಕ್ತಿ ಈ ಸಾಧಕರಿಗೆ ಜಾಸ್ತಿ ಆಗುತ್ತೆ. ನಿರ್ಭಯತೆ ಉಂಟಾಗುತ್ತೆ. ನಿರ್ಭಯದಿಂದ ಎಲ್ಲರನ್ನೂ ಕೂಡ ಎದುರಿಸ್ಬೋದು.
ಈಕೆ ಪೂಜೆ ಮಾಡೋದ್ರಿಂದ ಎಲ್ಲರಿಗೂ ಸಮಾಧಾನ ಉಂಟಾಗುತ್ತೆ, ಏಕಾಗ್ರತೆ ಬರುತ್ತೆ, ಧಾರ್ಮಿಕದಲ್ಲಿ ನಿಷ್ಠೆ ಉಂಟಾಗುತ್ತೆ, ಧರ್ಮದಲ್ಲಿ ಧಾರ್ಮಿಕ ಕೆಲಸಗಳಲ್ಲಿ ನಿಷ್ಠೆ ಉಂಟಾಗುತ್ತೆ, ಕುಟುಂಬದಲ್ಲಿ ಶಾಂತಿ ಉಂಟಾಗುತ್ತೆ, ಶತ್ರುಗಳ ಭಯ ಹರಡಾಗುತ್ತೆ, ಸಾಧನೆಯ ಯಶಸ್ಸು ಜಾಸ್ತಿ ಆಗುತ್ತೆ, ಶಾಂತಿಯುತವಾಗ ಒಳ್ಳೆ ನಿದ್ರೆ ಬರುತ್ತೆ ಮನಸ್ಸಲ್ಲಿ ಇವಳು ಪೂಜೆ ಮಾಡೋದ್ರಿಂದ. ಬ್ರಹ್ಮಚಾರಿಣಿ ಪೂಜೆಯಿಂದ ಪ್ರಜ್ಞೆಯ ಬೆಳಕು ಜಾಸ್ತಿ ಆಗುತ್ತೆ, ಸಮತೋಲನದ ಮನೋಭಾವ ಉಂಟಾಗುತ್ತೆ, ದೇವಿ ಕೃಪೆ ಉಂಟಾಗುತ್ತೆ, ಸತ್ಪ್ರಜ್ಞೆ ಉಂಟಾಗುತ್ತೆ, ಮುಕ್ತಿ ಮಾರ್ಗದ ಬೆಳಕು ಹರಿಯುತ್ತೆ. ಇದಕ್ಕಿಂತ ಇನ್ನೇನು ಬೇಕು? ಇಷ್ಟೊಂದೆಲ್ಲ ಫಲ ಬ್ರಹ್ಮಚಾರಿಣಿ ಆರಾಧನೆಯಿಂದ ಉಂಟಾಗುತ್ತೆ. ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಿ ಪೂಜಾ ಮಂಟಪದಲ್ಲಿ ದೀಪ ಹಚ್ಚಿ ಹೂವು, ಅಕ್ಷತೆ, ಧೂಪ, ದೀಪಗಳಿಂದ ಆರಾಧನೆ ಮಾಡಬೇಕು. ಬ್ರಹ್ಮಚಾರಿಣಿ ದೇವಿಗೆ ಬಿಳಿ ಹೂಗಳು ತುಂಬ ಶ್ರೇಷ್ಠ. ಅದರಿಂದ ಆದಷ್ಟು ಪ್ರಯತ್ನ ಮಾಡಿಕೊಂಡು ಬಿಳಿಯಾಗಿರ್ತಕ್ಕಂಥ ಮಲ್ಲಿಗೆ ಅಥವಾ ಬಿಳಿ ಹೂಗಳನ್ನು ಅರ್ಪಿಸಿ, ಒಳ್ಳೆಯ ಸುಗಂಧಯುಕ್ತವಾಗಿರ್ತಕ್ಕಂಥ ಹೂಗಳನ್ನು ಅರ್ಪಿಸಬೇಕು. ಜಪ ಏನು ಮಾಡಬೇಕು ಅಂದರೆ, ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ, ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ, ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ, ಇದನ್ನು ಜಪ ಮಾಡಬೇಕು. ಉಪವಾಸದಿಂದ ಆರಾಧನೆ ಮಾಡಿದ್ರೆ ವಿಶೇಷ ಫಲ ಸಿಗುತ್ತೆ. ಹಾಗಂತ ಮನಸ್ಸನ್ನು ಹಾಳು ಮಾಡ್ಕೋಬೇಡಿ, ನನಗೆ ಉಪವಾಸ ಇದ್ದರೆ ತಲೆ ಓಡಲ್ಲ ಅಂತಕ್ಕಂಥವ್ರು ಏನಾದರೂ ಒಂದು ಸ್ವಲ್ಪ ಹೊಟ್ಟೆಗೆ ತಗೊಂಡೇ ಮಾಡಿ, ಪರವಾಗಿಲ್ಲ. ಏಳುಮಂದಮ್ಮ ದೇವಾಲಯದ ದ್ವಿತೀಯ ದಿನದ ವಿಶೇಷ ಅಲಂಕಾರ ಇಂದು ದೇವಿಯನ್ನ ಬ್ರಹ್ಮಚಾರಿಣಿ ರೂಪದಲ್ಲಿ ಅಲಂಕಾರ ಮಾಡಲಾಗುತ್ತೆ. ದ್ವಿತೀಯ ದಿನದ ಅಲಂಕಾರಕ್ಕೆ 7500 ರೂಪಾಯಿ ವೆಚ್ಚ ಆಗುತ್ತೆ. ಯಾರು ಬೇಕಾದರೂ ಕಟ್ಟಿ ಬರೆಸ್ಬೋದು. ಮತ್ತು ಭಕ್ತರ Google Pay ಅಥವಾ ಫೋನ್ಪೇ ಯಾವ್ದು ಬೇಕಾದ್ರೂ ಮಾಡ್ಬೋದು. ಇದಕ್ಕೆ ಫೋನ್ಪೇ ನಂಬರ್ ಬಂದು 9845776093. ಇದಕ್ಕೆ ನೀವು ಪಾವತಿ ಮಾಡ್ಬೋದು. ಈ ಆರಾಧನೆ ಫಲ ಸಾಧಕರು ಜ್ಞಾನ, ತಪಸ್ಸು, ಆತ್ಮಶಕ್ತಿಗಳನ್ನು ಪಡೀತಾರೆ. ವಿದ್ಯಾರ್ಥಿಗಳಿಗೆ ವಿದ್ಯಾಪ್ರಾಪ್ತಿ ಆಗುತ್ತೆ. ಕುಟುಂಬದ ಶಾಂತಿ ಮತ್ತು ಐಶ್ವರ್ಯ ನೆಲೆಸುತ್ತೆ ಕುಟುಂಬದಲ್ಲಿ. ಭಕ್ತರಿಗೆ ಚಿತ್ತ ಶಾಂತಿ ಉಂಟಾಗುತ್ತೆ. ದುಷ್ಟರಿಂದ ರಕ್ಷಣೆ ಕೂಡ ಸಿಗುತ್ತೆ. ಭಕ್ತರೇ, ನಮ್ಮ ಶೈಲಪುತ್ರಿಯಂತೆ ಬ್ರಹ್ಮಚಾರಿಣಿ ದೇವಿಯ ಆರಾಧನೆ ಕೂಡ ನಮ್ಮ ಜೀವನಕ್ಕೆ ತಪಸ್ಸಿನ ಶಕ್ತಿ ಮತ್ತು ಧೈರ್ಯ ನೀಡುತ್ತೆ. ಎಲ್ಲ ಭಕ್ತರು ಈ ಆರಾಧನೆಗೆ ಭಾಗಿಯಾಗಲಿ, ದೇವಿಯ ಅನುಗ್ರಹವನ್ನು ಪಡೀಲಿ.
ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತಾ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೈತನ್ಯ ಇತ್ತು ಅಂದರೆ ದೇವಿಗೆ ಸೇವೆ ಮಾಡಿ, ಇಲ್ಲ ಅಂದರೆ ಎಷ್ಟಾಗುತ್ತೋ ಅಷ್ಟು ನೀವು ಕೊಡಬಹುದು ನಿಮ್ಮ ಚೈತನ್ಯ. ಆದ್ದರಿಂದ ಯಾರಿಗೂ ಇಷ್ಟೇ ಕೊಡಿ ಅಂತ ಹೇಳ್ಬಿಟ್ಟು ಇದರಲ್ಲಿ ಇದು ಮಾಡಲ್ಲ. ದೇವಿ ಅನುಗ್ರಹ ಮಕ್ಕಳಿಗೆ ಮತ್ತು ಹಿರಿಯರು ಕೂಡ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.